ನನ್ನ ಪ್ರೀತ್ಸು ಪ್ರೀತ್ಸು ಅಂತ ಗೋಗರಿತಿದ್ಲು. ಆದರೆ ಅವಳಿಗೆ ಮಾಡೋಕ್ಕೇನು ಕೆಲಸ ಇರಲಿಲ್ಲ. ಅದೆಲ್ಲ ನಾವು ನೋಡಲ್ಲ, ನಮಗೆ ಬೇಕಾಗಿರೋದು ಆ ಟೈಮ್ ಅಟ್ರಾಕ್ಷನ್ ಅಷ್ಟೇ. ನಮ್ಮ ಅಪ್ಪ ಅಮ್ಮ ಕಷ್ಟಪಡೋದು ನಮ್ಮ ಕಣ್ಮುಂದೆ ಕಾಣೋದಿಲ್ಲ. ಅವ್ರು ಹೊಗಳೋ ಮಾತುಗಳು ನಮ್ಮ ಅರ್ಥಕ್ಕೆ ಏರ್ಸುತ್ತೆ. ನಾವು ಈ ಥರ ನಾವು ಬಲೆಯಲ್ಲಿ ಬಿದ್ದಿದ್ರೆ ಅವಳೇ ನಮ್ಮ ದೇವರು ಅಂತ. ಯಾವಾಗ ಅವಳು ನಮ್ಮ ಜುಟ್ಟಿಟ್ಕೊಂಡು ಹೊಡಿತಾರೋ ಆವಾಗ ಎಲ್ಲ ಕಣ್ಮುಂದೆ ಕಾಣುತ್ತೆ. ಈ ಟೈಮ್ ವೇಸ್ಟ್ ಮಾಡಿದ್ರೆ ಅದು ಮತ್ತೆ ಸಿಗಲ್ಲ ಅಂತ. ಆವಾಗ ಎಲ್ಲರ ಬೆಲೆನೂ ಗೊತ್ತಾಗುತ್ತೆ.
ನನ್ನ ಪ್ರೀತ್ಸು ಪ್ರೀತ್ಸು ಅಂತ ಗೋಗರಿತಿದ್ದ. ಆದರೆ ಮಾಡೋಕ್ಕೇನು ಕೆಲಸನೇ ಇರ್ತಿರ್ಲಿಲ್ಲ. ಅದನ್ನೆಲ್ಲ ನಾವು ನೋಡಲ್ಲ. ನಮ್ಗೆ ಬೇಕಾಗಿದ್ದಿದ್ದು ಆ ಟೈಮ್ ಅಟ್ರಾಕ್ಷನ್ ಅಷ್ಟೇ. ನಮ್ಮ ಅಪ್ಪ ಅಮ್ಮ ಎಷ್ಟೇ ಕಷ್ಟಪಡ್ತಿದ್ರು ಸಹ ಅದು ನಮ್ಮ ಕಣ್ಮುಂದೆ ಬರ್ತಿರ್ಲಿಲ್ಲ. ಅವನು ಹೊಗಳೋ ಮಾತುಗಳೇ ನಮ್ಮನ್ನ ಅಟ್ಟಕ್ಕೇರಿಸ್ತಿತ್ತು. ನಾವು ಈ ಬಲೆಯಲ್ಲಿ ಬಿದ್ದಿದ್ರು ಸಹ ಅವನೇ ನಮ್ಮ ದೇವರು. ಅವ್ನು ಯಾವಾಗ ನಮ್ಮ ಜುಟ್ಟಿಟ್ಕೊಂಡು ನಮ್ಮನ್ನ ಹೊಡಿತಾನೋ ಆಗಲೇ ಎಲ್ಲ ಕಣ್ಮುಂದೆ ಬರೋದು. ನಾವು ಈ ಹಾಳು ಮಾಡ್ಕೊಂಡಿರೋ ಟೈಮ್ ಮತ್ತೆ ಬರಲ್ಲ. ಆಗಲೇ ನಮ್ಮೆಲ್ಲರ ಬೆಲೆ ಗೊತ್ತಾಗೋದು.
ನನ್ನ ಪ್ರೀತ್ಸು ಪ್ರೀತ್ಸು ಅಂತ ಗೋಗರಿತಿದ್ದ. ಆದರೆ ಅವ್ನು ಮಾಡೋಕ್ಕೇನು ಕೆಲಸನೇ ಇರಲಿಲ್ಲ. ಅದನ್ನೆಲ್ಲ ನಾವು ನೋಡಲ್ಲ. ನಮಗೆ ಬೇಕಾಗಿರೋದು ಬರೀ ಆ ಟೈಮ್ ಅಟ್ರಾಕ್ಷನ್ ಅಷ್ಟೆ. ನಾವು ಆ ಬಲೆಯಲ್ಲಿ ಬಿದ್ದಿದ್ರು ಅವನೇ ನಮ್ಮ ದೇವರು. ಅವ್ನು ಯಾವಾಗ ನಮ್ಮ ಜುಟ್ಟು ಹಿಡ್ಕೊಂಡು ಹೊಡಿತಾನೋ ಅವಾಗೇ ಎಲ್ಲ ನಮ್ಮ ಕಣ್ಮುಂದೆ ಬರೋದು. ಇವಾಗ ವೇಸ್ಟ್ ಆಗಿರೋ ಟೈಮು ಮತ್ತೆ ಸಿಗಲ್ಲ. ಆವಾಗಲೇ ಎಲ್ಲರ ಬೆಲೆನೂ ಗೊತ್ತಾಗೋದು.
ನನ್ನ ಪ್ರೀತ್ಸು ಪ್ರೀತ್ಸು ಅಂತ ಗೋಗರಿತಿದ್ದ. ಆದರೆ ಅವನಿಗೆ ಮಾಡೋಕ್ಕೇನು ಕೆಲಸ ಇರಲಿಲ್ಲ. ಅವನ್ನೆಲ್ಲ ನಾವು ನೋಡಲ್ಲ. ನಮಗೆ ಬೇಕಾಗಿದ್ದು ಆ ಟೈಮ್ ಅಟ್ರಾಕ್ಷನ್ ಅಷ್ಟೆ. ನಾವು ಅಪ್ಪ ಅಮ್ಮ ಕಷ್ಟಪಡೋದು ನಮ್ಮ ಕಣ್ಮುಂದೆ ಬರಲ್ಲ. ಆದರೆ ಅವನು ಹೊಗಳುತ್ತಿರೋ ಮಾತುಗಳು ನಮ್ಮನ್ನ ಅಟ್ಟಿಗೇರಿಸುತ್ತೆ. ನಾನು ಈ ಬಲೆಯಲ್ಲಿ ಬಿದ್ದಿದ್ದೀನಿ ಅಂತ ಗೊತ್ತಿದ್ರೂ ಅವನೇ ನಮ್ಮ ದೇವರು. ಅವ್ನು ಯಾವಾಗ ನನ್ನ ಜುಟ್ಟಿಡ್ಕೊಂಡು ಹೊಡಿತಾನೋ ಆವಾಗ ಎಲ್ಲ ಕಣ್ಮುಂದೆ ಬರುತ್ತೆ. ಈಗ ಹಾಳಾಗಿರೋ ಟೈಮು ಮತ್ತೆ ಬರಲ್ಲ. ಆವಾಗ ನಿಮ್ಮೆಲ್ಲರ ವ್ಯಾಲ್ಯೂ ನಂಗೆ ಗೊತ್ತಾಗುತ್ತೆ.